ಮಂಡ್ಯ ಜಿಲ್ಲೆಯ ಕೆರೆಗೋಡು ಗ್ರಾಮದಲ್ಲಿ ಹನುಮ ಧ್ವಜವನ್ನು ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಜರಂಗದಳ ನೇತೃತ್ವದಲ್ಲಿ ಸಾಮೂಹಿಕ ಹನುಮಾನ್ ಚಾಲೀಸ ಪಠಣ ಮತ್ತು ಧರಣಿ ಸತ್ಯಾಗ್ರಹಗಳು ನಡೀತಾ ಇದೆ. ಈಗಾಗಲೇ ಮಂಡ್ಯ ಜಿಲ್ಲೆಯಲ್ಲಿ ಒಂದು ದೊಡ್ಡದಾದಂಥ ಇವತ್ತು ಹೋರಾಟ ನಡೀತಾ ಇದ್ದು, ಕೆರೆಗೋಡು ಮತ್ತು ಮಂಡ್ಯ ಸಂಪೂರ್ಣವಾಗಿ ಬಂದಾಗಿದೆ. ಅಲ್ಲಿ ದೊಡ್ಡದಾದಂಥ ಪ್ರತಿಭಟನೆ ಕೂಡ ಇವತ್ತು ನಡೀತಾ ಇದೆ. ಇವತ್ತು ನಾವು ಈ ಪ್ರತಿಭಟನೆಯ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಕೆರೆಗೋಡಿನ ಗ್ರಾಮಸ್ಥರು ಕಳೆದ ನಲವತ್ತು ವರ್ಷಗಳಿಂದ ಬಹಳ ಶ್ರದ್ಧೆಯಿಂದ, ಬಹಳ ನಂಬಿಕೆಯಿಂದ ಧಾರ್ಮಿಕವಾಗಿ ಹನುಮ ಧ್ವಜದ ಕಟ್ಟೆಯನ್ನು ನಿರ್ಮಾಣ ಮಾಡಿ ಹನುಮ ಧ್ವಜ ಅಲ್ಲಿ ಹಾರಾಡ್ತಾ ಇದ್ದು, ಆದರೆ ನೀವು ಯಾರನ್ನು ಮೆಚ್ಚಿಸ್ ಮೆಚ್ಚಿಸ್ಲಿಕ್ಕೋಸ್ಕರ, ಯಾರ್ದೋ ವೋಟ್ ಬ್ಯಾಂಕಿಗೋಸ್ಕರ, ಇನ್ಯಾರ್ದೋ ತುಷ್ಟೀಕರಣಕ್ಕೋಸ್ಕರ ಅಲ್ಲಿ ಹನುಮ ಧ್ವಜವನ್ನು ತೆಗೆದಿದ್ದೀರಿ. ಇದನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಬಹಳ ತೀವ್ರವಾಗಿ ಖಂಡಿಸ್ತದೆ ಮತ್ತು ಇವತ್ತಿನ ಪ್ರತಿಭಟನೆಯ ಮುಖಾಂತರ ಅದನ್ನು ಕೆರೆಗೋಡು ಗ್ರಾಮದಲ್ಲಿ ಆ ಧ್ವಜವನ್ನು ಮರುಸ್ಥಾಪನೆ ಮಾಡಬೇಕು ಎಂದು ಆಗ್ರಹಿಸಿ ನಾವಿವತ್ತು ಮನವಿಯನ್ನು ಸರ್ಕಾರಕ್ಕೆ ಮಾಡ್ತಾ ಇದ್ದೇನೆ. ಅಷ್ಟು ಮಾತ್ರ ಅಲ್ಲದೆ ಇವತ್ತು ಪ್ರತಿಭಟನೆಯ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನೀವು ಏನಾದರೂ ಕೆರೆಗೋಡು ಗ್ರಾಮದಲ್ಲಿ ಹನುಮ ಧ್ವಜವನ್ನು ಮರುಸ್ಥಾಪನೆಗೆ ಅನುಮತಿ ಕೊಡದಿದ್ದಲ್ಲಿ, ಆ ಮರು ಧ್ವಜವನ್ನು ಹಾಕಲಿಕ್ಕೆ ಬಿಡದಿದ್ದಲ್ಲಿ ಮುಂದಿನ ದಿವಸಗಳಲ್ಲಿ ನಮ್ಮ ಹೋರಾಟವನ್ನು ರಾಜ್ಯ ವ್ಯಾಪ್ತಿ ಕೊಂಡೋಗ್ತೀವಿ. ಅಷ್ಟು ಮಾತ್ರ ಅಲ್ಲ, ಮುಂದಿನ ದಿವಸಗಳಲ್ಲಿ ಕೆರೆಗೋಡು ಛಲೋ ಎಂಬಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಕರ್ನಾಟಕದಿಂದ ಎಲ್ಲ ಜಿಲ್ಲೆ, ಎಲ್ಲ ಗ್ರಾಮಗಳಿಂದ ಲಕ್ಷಾಂತರ ಬಜರಂಗ ದಳದ ಕಾರ್ಯಕರ್ತರು ಕೆರೆಗೋಡು ಬರಲಿಕ್ಕಿದ್ದಾರೆ. ಅಲ್ಲಿ ಬಂದು ನಾವೇ ಹೋಗಿ ಆ ಹನುಮ ಧ್ವಜವನ್ನು ಹಾರಾಡಿಸ್ಲಿಕ್ಕಿದ್ದೀವಿ ಎಂಬಂತ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಒಂದು ವೇಳೆ ಮುಂದಿನ ದಿವಸಗಳಲ್ಲಿ ಆಗುತ್ತಿರುವಂಥ ಎಲ್ಲ ಅನಾಹುತಗಳಿಗೆ ರಾಜ್ಯ ಸರ್ಕಾರವೇ ಕಾರಣವಾಗುತ್ತೆ ಎಂಬಂತ ಎಚ್ಚರಿಕೆಯನ್ನು ಕೊಡುತ್ತಾ, ತಕ್ಷಣ ನಮಗೆ ಕೆರೆಗೋಡು ಗ್ರಾಮದಲ್ಲಿ ಹನುಮ ಧ್ವಜ ಹಾಕ್ಲಿಕ್ಕೆ ಅವಕಾಶ, ಅನುಮತಿಯನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ನೋಡಿ, ನಾವು ಈ ದೇಶದಲ್ಲಿ ಒಂದು ರಾಮರಾಜ್ಯ ಆಗಬೇಕು, ಈ ದೇಶದಲ್ಲಿ ಎಲ್ರಿಗೆ ಸಮಾನತೆ ಸಿಗಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ರಚಿಸಿದಂಥ ಯಾವ ಸಂವಿಧಾನ ಇದೆ, ಆ ಸಂವಿಧಾನದ ಪ್ರಕಾರ ನಡೆಯಬೇಕು ಎಂಬುದು ವಿಶ್ವ ಹಿಂದೂ ಪರಿಷತ್ನ ಉದ್ದೇಶ. ಅದಕ್ಕೋಸ್ಕರ ಇವತ್ತು ಬಹುಸಂಖ್ಯಾತರು ಹೆಚ್ಚಿರುವಂಥ ಈ ಭಾರತ ದೇಶದಲ್ಲಿ ತೆರಿಗೆಯನ್ನು ನಾವು ಕಟ್ತಾ ಇದ್ದೀವಿ, ಹಿಂದೂಗಳು ಹೆಚ್ಚು ತೆರಿಗೆಗಳನ್ನು ಕಟ್ತಾ ಇದ್ದಾರೆ. ಆದರೆ ನಮ್ಮ ತೆರಿಗೆ ಹಣವನ್ನು ಉಪಯೋಗ ಮಾಡಿಕೊಂಡು ಇವರು ಇವತ್ತು ಅಲ್ಪಸಂಖ್ಯಾತರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಕೋಟಿ ಕೋಟಿ ಗಟ್ಟಲೆ ಅನುದಾನವನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಮುಂದಿನ ನಮ್ಮ ಬಜೆಟ್ನಲ್ಲಿ ಹತ್ತು ಸಾವಿರ ಕೋಟಿಗಿಂತಲೂ ಹೆಚ್ಚು ಹಣವನ್ನು ನಾವು ಮುಸಲ್ಮಾನರಿಗೆ ನೀಡ್ತಾ ಇದ್ದೀವಿ. ಇದು ಯಾವ ನ್ಯಾಯ? ಇದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಇಂಥ ಪ್ರಜಾಪ್ರಭುತ್ವದ ದೇಶದಲ್ಲಿ ಎಲ್ರಿಗೆ ಒಂದೇ ರೀತಿಯ ನ್ಯಾಯ ಇರಬೇಕು, ಒಂದೇ ರೀತಿಯ ಕಾನೂನು ಇರಬೇಕು ಎಂಬುದು ವಿಶ್ವ ಹಿಂದೂ ಪರಿಷತ್ನ ಉದ್ದೇಶ. ಅದಕ್ಕೋಸ್ಕರ ಇವತ್ತು ತೆರಿಗೆ ಹಣವನ್ನು ಎಲ್ರಿಗೆ ಒಂದೇ ರೀತಿಯಲ್ಲಿ ಹಂಚಿ. ಇವತ್ತು ದೇವಸ್ಥಾನದಲ್ಲಿ ಬಂದಂತಹ ದುಡ್ಡು, ದೇವಸ್ಥಾನಕ್ಕೆ ಭಕ್ತರಾಗ್ತಿರುವಂತಹ ಕಾಣಿಕೆ ಉಂಡಿ ಇವತ್ತು ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಿ ನೂರಾರು ದೇವಸ್ಥಾನಗಳು ಇವತ್ತು ಜೀರ್ಣವಾಗಿಲ್ಲ, ಅಪೂರ್ಣವಾಗಿದೆ. ಹಾಗಾಗಿ ಆ ದೇವಸ್ಥಾನಕ್ಕೆ ದುಡ್ಡಿಲ್ಲ, ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಅರ್ಚಕರಿಗೆ ದುಡ್ಡಿಲ್ಲ. ಇದರ ಬದಲು ಸರ್ಕಾರ ಇನ್ನೊಬ್ಬರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಆ ದುಡ್ಡನ್ನು ಉಪಯೋಗ ಮಾಡ್ತಿದೆ ಎಂಬಂಥ ಸಂಶಯ ಇವತ್ತು ವ್ಯಕ್ತವಾಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ದುಡ್ಡು, ನಾವು ಕಟ್ಟುತ್ತಿರುವಂಥ ದುಡ್ಡು ಎಲ್ರಿಗೆ ಒಂದೇ ರೀತಿಯಲ್ಲಿ ನ್ಯಾಯ ಸಿಗಲಿ ಎಂಬುದು ವಿಶ್ವ ಹಿಂದೂ ಪರಿಷತ್ನ ಉದ್ದೇಶ. ಇವತ್ತಿನ ಹೋರಾಟದ ನಂತರ ನಮಗೆ ಸರ್ಕಾರದ ಮೇಲೆ ವಿಶ್ವಾಸ ಇದೆ, ಅಲ್ಲಿ ಆ ಗ್ರಾಮ ಪಂಚಾಯತ್ನ ಮೇಲೆ ವಿಶ್ವಾಸ ಇದೆ. ನಾವು ಹೇಳ್ತಾ ಇದ್ದೀವಿ, ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ಮೂರು ದಿವಸ ಆಗಸ್ಟ್ ಹದಿನೈದನೇ ತಾರೀಕು, ಜನವರಿ ಇಪ್ಪತ್ತಾರನೇ ತಾರೀಕು ಮತ್ತು ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ. ಆ ಮೂರು ದಿವಸ ರಾಷ್ಟ್ರಧ್ವಜ ಮತ್ತು ನಮ್ಮ ಕನ್ನಡ ಧ್ವಜವನ್ನು ನಾವು ಹಾರಾಡಿಸ್ತೀವಿ. ಅಲ್ಲಿ ಉಳಿದ ಮುನ್ನೂರ ಅರವತ್ತ್ಮೂರು ದಿವಸ ಅಲ್ಲಿ ಹನುಮ ಧ್ವಜವನ್ನು ಹಾರಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ನಮ್ಮ ಆಗ್ರಹ, ನಮ್ಮ ವಿನಂತಿ. ಆ ವಿನಂತಿಗೆ ಅಲ್ಲಿಯ ಜಿಲ್ಲಾ ಪಂಚಾಯತು, ಅಲ್ಲಿಯ ಶಾಸಕರು ಒಪ್ತಾರೆ ಎಂಬಂಥ ವಿಶ್ವಾಸ ನಮಗೆ ಇದೆ. ಒಂದು ವೇಳೆ ಇದಕ್ಕೆ ಅವಕಾಶವನ್ನು ಕೊಡದಿದ್ದರೆ ಮುಂದಿನ ದಿವಸಗಳಲ್ಲಿ ನಾವು ಮಂಡ್ಯಕ್ಕೆ ಹೋಗ್ತೀವಿ. ರಾಜ್ಯದ ಎಲ್ಲ ಬಜರಂಗ ದಳದ ಕಾರ್ಯಕರ್ತರು ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದಲ್ಲಿ ಇರ್ತಾರೆ. ಕೆರಗೋಡು ಚಲೋ ಎಂಬಂಥ ಕಾರ್ಯಕ್ರಮವನ್ನು ಮುಂದಿನ ದಿವಸಗಳಲ್ಲಿ ಯೋಚನೆ ಮಾಡ್ತೀವಿ. ದಿನವನ್ನು ಮುಂದೆ ನಾನು ಬೇರೆ ಪತ್ರಿಕೆಯಲ್ಲಿ ನಾವು ಹೇಳ್ತೀವಿ.